Hi guys, welcome back to my new video. ಹಿಂದಿನ ವಿಡಿಯೋದಲ್ಲಿ KCET ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ಸರ್ವರ್ ಬ್ಯುಸಿ ಆದರೆ ಏನು ಮಾಡಬೇಕಂತ ಫುಲ್ಲು ಡೀಟೇಲಾಗಿ ಅನಾಲಿಸಿಸ್ ಮಾಡಿ ಹಿಂದಿನ ವಿಡಿಯೋದಲ್ಲಿ ಹಾಕಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಯಾರ್ಯಾರು ಇನ್ನೂ ಆ ವಿಡಿಯೋ ನೋಡಿಲ್ಲ ನೋಡಿ. ಆಪ್ಷನ್ ಎಂಟ್ರಿಗೆ ಸರ್ವರ್ ಯಾರ್ಯಾರು ಸಿಗ್ತಿಲ್ಲ, ಫುಲ್ಲು ಡೀಟೇಲ್ ಅನಾಲಿಸಿಸ್ ಇದೆ ಅವರಿಗೆ. ಈ ವಿಡಿಯೋದಲ್ಲಿ ಏನು ಅಂತ ಹೇಳಿದ್ರೆ ನಿಮಗೆಲ್ಲ ಲೈವ್ ಡೆಮೋ ತೋರಿಸ್ಬೇಕು KCET option ಎಂಟ್ರಿದು ಅಂತ. ಆಪ್ಷನ್ ಎಂಟ್ರಿಗೆ ಎಂಟ್ರಿ ಆಗೋಕ್ಕೆ 750 ಪೇ ಮಾಡಿದೆ, ಬಟ್ ಅನ್ಫಾರ್ಚುನೇಟ್ಲಿ ಅದು 750 'ಸ್ಟಕ್ ಆಗಿದೆ. ಆದ್ದರಿಂದ ನಾನು ಏನು ಮಾಡ್ತೀನಿ ಅದನ್ನೇ ನೀವು ಕೂಡ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಅದು ನೀವು 750ನ ಪೇ ಮಾಡಿದ್ರೆ ಮತ್ತೆ ಅಗೈನ್ ಅದು ಪೇಮೆಂಟ್ ಆಪ್ಷನ್ನ ತೋರಿಸ್ತಾ ಹೋಗುತ್ತೆ. ನೀವು ಮತ್ತೆ ಪೇಮೆಂಟ್ ಮಾಡಿದ್ರು ಕೂಡ ನಿಮಗೆ 750 ಲಾಸ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಕಂಪ್ಲೀಟ್ ನೀವು ಏನು ಮಾಡಬೇಕು, ನಿಮ್ಮ ಅಮೌಂಟು ರೀಫಂಡ್ ಆಗಬೇಕಾದ್ರೆ ಏನು ಮಾಡಬೇಕಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ಆದ್ದರಿಂದ ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕಾಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡೋ ಹಾಗಿಲ್ಲ. ಎಲ್ಲವೂ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿರುತ್ತೆ ನಾನು ಹೇಳೋದು. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ನೀವು ಪೇಮೆಂಟ್ ಮಾಡಿ 'ಸ್ಟಕ್ ಆಗಿದರೆ ಯಾರೂ ಕೂಡ ಗಾಬರಿ ಪಡುವ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸರ್ವರ್ ಇಶ್ಯೂಯಿಂದನೋ ಅಥವಾ ಬೇರೆ ಕಾರಣದಿಂದನೋ ಅದು 'ಸ್ಟಕ್ ಆಗಿರುತ್ತೆ. ಮೊದಲನೇ ರೂಲ್ಸ್ ಏನು ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ನೀವು ಮೊದಲನೇ ಸಲ ಪೇಮೆಂಟ್ ಮಾಡಿ ಏನಾದರೂ 'ಸ್ಟಕ್ ಆದರೆ ನೀವು ಮತ್ತೆ ಪೇ ಮಾಡೋದಕ್ಕೆ ಹೋಗಬೇಡಿ. ಯಾಕೆ 'ಸ್ಟಕ್ ಆಗಿರುತ್ತೆ ಅಂದರೆ ಅದು ಸರ್ವರ್ ಬ್ಯುಸಿಯಿಂದ. ನೀವು ಅಗೇನ್ ಮತ್ತೆ ಆವಾಗಲೇ ಮತ್ತೆ ನೀವು ಪೇ ಮಾಡೋದಕ್ಕೆ ಹೋದರೆ ಅಗೇನ್ ಸರ್ವರ್ ಬ್ಯುಸಿ ಆವಾಗಲೂ ಕೂಡ ಇರುತ್ತೆ, ಮತ್ತೆ ನೀವು 750ನ ಕಳ್ಕೊತೀರ. ಸೊ ಆದ್ರಿಂದ ಮೊದಲನೇ ರೂಲ್ಸ್ ನೀವೇನು ಫಾಲೋ ಮಾಡಬೇಕಂದ್ರೆ ಮತ್ತೆ ನೀವು ಯಾವುದೇ ಕಾರಣಕ್ಕೂ ಕೂಡ ಪೇಮೆಂಟ್ ಮಾಡಬೇಡಿ. ಎರಡನೇ ರೂಲ್ಸ್ ಏನು ಅಂತ ಹೇಳಿದ್ರೆ, ನೀವು ಪೇಮೆಂಟ್ ಮಾಡಿರೋ ಟ್ರಾನ್ಸಾಕ್ಷನ್ ಹಿಸ್ಟರಿನ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ. ಇದೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನಿಮಗೆ ಅಮೌಂಟು ರೀಫಂಡ್ ಆಗಲ್ಲ ಅಥವಾ KCET option ಎಂಟ್ರಿಗೂ ಕೂಡ ಹೋಗಿಲ್ಲ ಅಂತ ಹೇಳಿದ್ರೆ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. KEA ಅವ್ರಿಗೆ ನೀವು ಕಂಪ್ಲೇಂಟ್ ಮಾಡ್ಬೋದು ಅವಾಗ. ಮೂರನೇದು, ಇದಾದಮೇಲೆ ಏನು ಕೂಡ ಮಾಡಬೇಡಿ. ಮತ್ತೊಂದು ಸಲ ಆಪ್ಷನ್ ಎಂಟ್ರಿ ಲಿಸ್ಟ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನೂ ಕೂಡ ನಾನು ಬೆಟರ್ ಆಪ್ಷನ್ ಎಂಟ್ರಿ ಹೇಗೆ ಹೇಗೆ ಮಾಡ್ಬೋದು ಅಂತ. ಇದಾದಮೇಲೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಏನಿಲ್ಲ, ಆಪ್ಷನ್ ಎಂಟ್ರಿ ಲಿಸ್ಟ್ನ ರೆಡಿ ಮಾಡ್ಕೊಳ್ಳಿ. ನೀವು ಎಷ್ಟೊತ್ತು ವೆಯ್ಟ್ ಮಾಡ್ಬೋದು ಅಂದರೆ 18 ಅವರ್ಸ್ ವೆಯ್ಟ್ ಮಾಡಿ. 18 ಅವರ್ಸ್ ಆದಮೇಲೆ KEA ಅವ್ರಿಗೆ ನೀವು ಕಂಪ್ಲೇಂಟ್ ಮಾಡ್ಬೋದು. ಆಲ್ಮೋಸ್ಟ್ ಕೇಸಸಲ್ಲಿ 18 ಅವರ್ಸ್ ಮೇಲೆ ನೀವು ಮಾಡಿರೋ 750 ರೀಫಂಡ್ ಆಗುತ್ತೆ ಅಥವಾ ಆಪ್ಷನ್ ಎಂಟ್ರಿಗೆ ಪೇ ಆಗುತ್ತೆ. ಓಕೆ, ಇದಿಷ್ಟು ಯಾರ್ಯಾರು 750 ಪೇ ಮಾಡಿ ಅಮೌಂಟು ಸಕ್ಸಸ್ಫುಲಿ ಪೇ ಆಗಿರಲ್ಲ ಅವ್ರಿಗೆ ಇದಿಷ್ಟು ರೂಲ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಇನ್ನು ಯಾರು ನಾ ಇನ್ನೂ KCET option ಎಂಟ್ರಿನೇ ಮಾಡಿಲ್ಲ, ನಾನೇನು ಮಾಡಬೇಕು, ಯಾವುದು ಬೆಸ್ಟ್ ಟೈಮ್ ಅಂತ ಕೇಳಿದ್ರೆ, ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೇ ನೀವು ನೈಟು 12 ಗಂಟೆ ಅಥವಾ 1 ಗಂಟೆಗೆ ನೀವು ಆಪ್ಷನ್ ಎಂಟ್ರಿ ಪೇ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ಹೊತ್ತಿನಲ್ಲಿ ಸರ್ವರ್ ಬ್ಯುಸಿ ಇರೋದಿಲ್ಲ. ಸೊ ನೀವು ಆರಾಮಾಗಿ ಪೇಮೆಂಟ್ ಮಾಡ್ಬೋದು. ನಂತರ ಆವಾಗ ಆಪ್ಷನ್ ಎಂಟ್ರಿಗೂ ಕೂಡ ಸರ್ವರ್ ಬ್ಯುಸಿ ಇರೋದಿಲ್ಲ. ನೀವು ಆಪ್ಷನ್ ಎಂಟ್ರಿನೂ ಕೂಡ ಇದೇ ರೀತಿಯ ಕಂಪ್ಲೀಟ್ ಅನಾಲಿಸಿಸ್ನ ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ನನ್ನ ಚಾನಲ್ನ ಚೆಕ್ ಮಾಡಿ, ಹಿಂದಿನ ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಡ್ ಅನಾಲಿಸಿಸ್ ಸಿಗ್ತಾ ಹೋಗುತ್ತೆ. ಸೊ ಎಲ್ರಿಗೂ ಕೂಡ ಕ್ಲಾರಿಟಿ ಒಂದು ರೇಂಜಿಗೆ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೂಡ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ಅದ್ರ ಮೇಲೆ ವಿಡಿಯೋ ಬರ್ತಾ ಹೋಗುತ್ತೆ. ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿ KCET option entry ಮುಗಿಯೋವರೆಗೂ ಕೂಡ ಎಲ್ಲ ರೀತಿಯ ಆಪ್ಷನ್ ಎಂಟ್ರಿ ಅಪ್ಡೇಟ್ಸ್ ಇದರಲ್ಲಿ ಬರ್ತಾ ಹೋಗುತ್ತೆ. ಸೊ ಯಾರು ಕೂಡ ವರಿ ಮಾಡಬೇಡಿ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.